ನಮಸ್ತೆ ವೀಕ್ಷಕರೇ, welcome to my channel Abhignyavarsion. ಎಲ್ಲರೂ ಕ್ಷೇಮವಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ನಿಮಗೆ ಕ್ರೋಶ ವರ್ಕ್ನಲ್ಲಿ ಸರಳವಾಗಿ ಕಡಿಮೆ ಸಮಯದಲ್ಲಿ ಒಂದು ಸುಂದರವಾದ ಡಿಸೈನನ್ನು ಹೇಳ್ಕೊಡ್ತಾ ಇದ್ದೀನಿ, ಬೀಡ್ಲೆಸ್. ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಏಳೆಳೆ ದಾರ ತಗೊಳ್ಳಿ, ಲಾಸ್ಟ್ ಎಂಡಿಂಗ್ not ಹಾಕೊಳ್ಳಿ. Needle number ten point zero point seven five M M friends. ಮತ್ತು ಟುಲ್ಪಿ ಜಪಾನ್ ಅನ್ನೋದು ನಮ್ಮ ಕಡೆಯಲ್ಲಿ. ಬಟ್ಟೆ ರೈಟ್ ಸೈಡಿಂದ ತಗೊಳ್ಳಿ, ಕೆಳಗಡೆ ಇಟ್ಕೊಂಡು ಸೂಜಿ ಒಳಗಡೆ ಹಾಕಿ ಸೂಜಿಯಿಂದ ದಾರ ತಗೊಳ್ಳಿ ಈ ಥರ. ಮತ್ತೊಂದು ಲಾಕ್ ಹಾಕೊಳ್ಳಿ. ಮತ್ತು ಬಟ್ಟೆಯಿಂದ ಚುಚ್ಚಿ ದಾರ ಎಳ್ಕೊಂಡು ದಾರನ ಒಳಗೆ ಎಳ್ಕೊಳ್ಳಿ. ಎರಡು ಲಾಕ್ ಆಯಿತು ಫ್ರೆಂಡ್ಸ್. ಎರಡು ಸಿಂಗಲ್ ಕ್ರೋಶ, ಲಾಕ್ ಅಂದರೂ ಒಂದೇ, ಸಿಂಗಲ್ ಕ್ರೋಶ ಅಂದರೂ ಒಂದೇ ಫ್ರೆಂಡ್ಸ್. ಎರಡು ಚೈನ್ ಹಾಕೊಳ್ಳಿ. ಸೂಜಿ ಮೇಲೆ ದಾರ, ಪಕ್ಕದಲ್ಲೇ ಮತ್ತೆ ದಾರ ತಗೊಂಡು ಎರಡು ಲೂಫ್ ಆಗಿದೆ, ಎಳ್ಕೊಳ್ಳಿ, ಎರಡರಲ್ಲಿ ಎಳ್ಕೊಳ್ಳಿ. ಒಂದು ಡಬಲ್ ಕ್ರೋಶ ಆಯಿತು ಫ್ರೆಂಡ್ಸ್. ಮತ್ತೆ ಸೂಜಿ ಮೇಲೆ ದಾರ, ಪಕ್ಕದಲ್ಲೇ ಚುಚ್ಚಿ ಎಳ್ಕೊಳ್ಳಿ, ಎರಡರಲ್ಲಿ ಒಂದ್ಸಲ, ಎರಡರಲ್ಲಿ ಒಂದ್ಸಲ. ಸೂಜಿ ಮೇಲೆ ದಾರ, ಪಕ್ಕದಲ್ಲೇ ಚುಚ್ಚಿ ಎತ್ಕೊಳ್ಳಿ, ಎರಡರಲ್ಲಿ ಒಂದ್ಸಲ, ಎರಡರಲ್ಲಿ ಒಂದ್ಸಲ. Double crochet friends. Five time ಮಾಡ್ಕೊಳ್ಳೋಣ. ಮತ್ತು ಸೂಜಿ ಮೇಲೆ ದಾರ, ಪಕ್ಕದಲ್ಲೇ ಚುಚ್ಚಿ ಎಳ್ಕೊಳ್ಳಿ, ಎರಡರಲ್ಲೊಂದು, ಎರಡರಲ್ಲೊಂದು. ಫೈವ್ ಟೈಮ್ ಆಯಿತು ಫ್ರೆಂಡ್ಸ್. ಮೂರು ಚೈನ್ ಹಾಕೊಳ್ಳೋಣ. ಒನ್ ಟೂ ತ್ರೀ, ಮೂರು ಚೈನ್ ನೋಡ್ಕೊಳ್ಳಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ. ಸೂಜಿ ಮೇಲೆ ದಾರ, ಬಟ್ಟೆಗೆ ಇನ್ಸರ್ಟ್ ಮಾಡಿ ತೆಗೀರಿ. ಎರಡರಲ್ಲೊಂದ್ಸಲ, ಎರಡರಲ್ಲೊಂದ್ಸಲ. ಸೂಜಿ ಮೇಲೆ ದಾರ, ಎರಡು ಲೂಫ್ ಆಯಿತು, ಎರಡರಲ್ಲೊಂದ್ಸಲ, ಎರಡರಲ್ಲೊಂದ್ಸಲ. ಮತ್ತು ಸೂಜಿ ಮೇಲೆ ದಾರ, ಎರಡರಲ್ಲೊಂದ್ಸಲ ದಾರ ತೆಗೆದು ಎರಡರಲ್ಲೊಂದ್ಸಲ, ಎರಡರಲ್ಲೊಂದ್ಸಲ. ಮತ್ತು ಫೈವ್ ಟೈಮ್ ಹಾಕೋಬೇಕು ಫ್ರೆಂಡ್ಸ್. ಸೂಜಿ ಮೇಲೆ ದಾರ, ಒಳಗಿಂದ ತೆಗೆದು ಎರಡರಲ್ಲೊಂದ್ಸಲ, ಎರಡರಲ್ಲೊಂದ್ಸಲ. ಮತ್ತು ಸೂಜಿ ಮೇಲೆ ದಾರ, ಪಕ್ಕದಲ್ಲೇ ಚುಚ್ಚಿ ತೆಗೀರಿ, ಎರಡರಲ್ಲೊಂದ್ಸಲ, ಎರಡರಲ್ಲಿ ಒಂದ್ಸಲ. ಫ್ರೆಂಡ್ಸ್, ಫೈವ್ ಟೈಮ್ ಆಯಿತು. ಮೂರು ಚೈನ್ ಹಾಕೊಳ್ಳೋಣ. ಟೂ ತ್ರೀ, ಮೂರು ಚೈನ್. ಸೂಜಿ ಮೇಲೆ ದಾರ ತಗೊಳ್ಳಿ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಇನ್ಸರ್ಟ್ ಮಾಡಿ.
ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ ಡಬಲ್ ಕ್ರೋಶ ಮಾಡ್ಕೋತಾ ಹೋಗಬೇಕು ಫ್ರೆಂಡ್ಸ್. ಸೂಜಿ ಮೇಲೆ ದಾರ ಪಕ್ಕದಲ್ಲೇ ಇನ್ಸರ್ಟ್ ಮಾಡಿ ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ ಹೀಗೆ ಕಂಟಿನ್ಯೂ ಮಾಡ್ಕೋತಾ ಹೋಗಬೇಕು ಫ್ರೆಂಡ್ಸ್. ಐದೈದು ಸಲ ಹಾಕೊಂಡು ಹೋಗಬೇಕು ಫ್ರೆಂಡ್ಸ್. ಐದು ಡಬಲ್ ಕ್ರೋಶೆ, ಮೂರು ಚೈನು, ಐದು ಡಬಲ್ ಕ್ರೋಶೆ, ಮೂರು ಚೈನು. ಎಂಡ್ ಮಾಡ್ಕೊಳ್ಳೋಣ friends. One two three four five six seven end ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಲಾಸ್ಟಲ್ಲಿ ಎರಡು ಕಂಬ ಹಾಕ್ಬಿಟ್ಟು ಎರಡು ಚೈನ್ ಹಾಕಿ ತೆಗಿಬೇಕು ಫ್ರೆಂಡ್ಸ್. ಸೆಕೆಂಡ್ ಲೈನ್ ಸ್ಟಾರ್ಟ್ ಮಾಡೋಣ. ಇಲ್ಲಿಟ್ಕೊಂಡು ಇಲ್ಲೊಂದು ನಾಟ್ ಹಾಕೊಳ್ಳಿ ಫ್ರೆಂಡ್ಸ್. ಲಾಕ್ ಮೇಲೆ ಲಾಕ್ ಹಾಕೊಳ್ಳಿ. ಮತ್ತು ಈ ತುದಿ ಇದೆಯಲ್ವಾ, ಈ ಎಡ್ಜು, ಈ ಎಡ್ಜಿಗೆ ಹೋಗಿ ಒಂದು ಲಾಕ್ ಹಾಕೊಳ್ಳಿ. ಒನ್ ಟೂ ತ್ರೀ ಎಷ್ಟು ಇಡ್ಸುತ್ತೆ ನೋಡಿ ಫ್ರೆಂಡ್ಸ್. ಮೂರು ಚೈನು, ಲಾಕು, ಸೂಜಿ ಮೇಲೆ ದಾರ, ಮೂರು ಚೈನ್ ಒಳಗಡೆ ಹೋಗಿ ಎರಡರಲ್ಲೊಂದು, ಎರಡರಲ್ಲೊಂದು, ಇಷ್ಟು ಡಿಸ್ಟೆನ್ಸ್ಗೆ ಇಟ್ಕೊಂಡು ಕವರ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೂಜಿ ಮೇಲೆ ದಾರ, ಎರಡರಲ್ಲೊಂದು, ಎರಡರಲ್ಲೊಂದು, ಸೂಜಿ ಮೇಲೆ ದಾರ, ಅದೇ ಜಾಗಕ್ಕೆ ಹೋಗಿ ಅದೇ ಜಾಗದಲ್ಲೇ ಹದಿಮೂರು ಚೈನ್ ಹಾಕೋಬೇಕು ಫ್ರೆಂಡ್ಸ್. ಹದಿಮೂರು ಡಬಲ್ ಕ್ರೋಶೆಟ್ ಮಾಡ್ಕೋಬೇಕು. ಸೂಜಿ ಮೇಲೆ ದಾರ, ಅದ್ರಲ್ಲಿ ಹೋಗಿ ಮತ್ತೆ ಎರಡರಲ್ಲೊಂದು, ಎರಡರಲ್ಲೊಂದು, ಸೂಜಿ ಮೇಲೆ ದಾರ, ಅದೇ ಜಾಗಕ್ಕೆ ಹೋಗಿ ಎರಡರಲ್ಲೊಂದು, ಎರಡರಲ್ಲೊಂದು, ಸೂಜಿ ಮೇಲೆ ದಾರ, ಅದೇ ಪ್ಲೇಸ್ಗೆ ಹೋಗಿ ಎರಡರಲ್ಲೊಂದು, ಎರಡರಲ್ಲೊಂದು, ಸೂಜಿ ಮೇಲೆ ದಾರ, ಅದೇ ಪ್ಲೇಸ್ಗೆ ಹೋಗಿ ಎರಡರಲ್ಲೊಂದು, ಎರಡರಲ್ಲೊಂದು, ಸೂಜಿ ಮೇಲೆ ದಾರ, ಅದೇ ಪ್ಲೇಸ್ಗೆ ಹೋಗಿ ಎರಡರಲ್ಲೊಂದು, ಎರಡರಲ್ಲೊಂದು, ಅದೇ ಸೂಜಿ ಮೇಲೆ ದಾರ, ಅದೇ ಪ್ಲೇಸ್ಗೆ ಹೋಗಿ ಎರಡರಲ್ಲೊಂದು, ಎರಡರಲ್ಲೊಂದು, ಸೂಜಿ ಮೇಲೆ ದಾರ, ಅದೇ ಪ್ಲೇಸ್ಗೆ ಹೋಗಿ ಎರಡರಲ್ಲೊಂದು, ಎರಡರಲ್ಲೊಂದು, ಸೂಜಿ ಮೇಲೆ ದಾರ, ಅದೇ ಪ್ಲೇಸ್ಗೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಫ್ರೆಂಡ್ಸ್ ಎಣಿಸ್ಕೋಬೇಕು ಫ್ರೆಂಡ್ಸ್. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಆಗಿದ್ದಾವೆ. ಇನ್ನೊಂದು ಹಾಕ್ಬೇಕು ಫ್ರೆಂಡ್ಸ್. ಹದಿಮೂರು ಕ್ರೋಶ ಡಬಲ್ ಕ್ರೋಶೆಟ್ ಹಾಕೋಬೇಕು. ಹದಿಮೂರು ಆಯಿತು. ಹದಿಮೂರಾಗಿ ನೆಕ್ಸ್ಟ್ ಈ ಪ್ಲೇಸಿಗೆ ಈ ಪ್ಲೇಸಿಗೆ ಹಾಕೊಳ್ಳೋಣ ಫ್ರೆಂಡ್ಸ್. ಈ ಥರ ಬರುತ್ತೆ. ಒಂದು ಕಂಬ ಬಿಟ್ಟು ಲಾಕ್ ಹಾಕೋಬೇಕು ಫ್ರೆಂಡ್ಸ್. ಮೂರು ಚೈನ್, ಇಲ್ಲೊಂದು ಕಂಬ ಬಿಟ್ಟು ಇಲ್ಲಿ ಇಲ್ಲಿ ಇನ್ಸರ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ಆರ್ಚ್ ಸ್ಟಾರ್ಟ್ ಮಾಡೋಣ. ಸೂಜಿ ಮೇಲೆ ದಾರ, ಮೂರು ಚೈನ್ ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು, ಸೂಜಿ ಮೇಲೆ ದಾರ, ಎರಡರಲ್ಲೊಂದು ಎರಡರಲ್ಲೊಂದು, ಸೂಜಿ ಮೇಲೆ ದಾರ, ಎರಡರಲ್ಲೊಂದು ಎರಡರಲ್ಲೊಂದು, ಸೂಜಿ ಮೇಲೆ ದಾರ, ಎರಡರಲ್ಲೊಂದು ಎರಡರಲ್ಲೊಂದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಇನ್ನೊಂದು ಹಾಕೋಬೇಕು ಫ್ರೆಂಡ್. ಹದಿಮೂರು. ಲಾಸ್ಟ್ ಲಾಸ್ಟ್ ಒಂದು ಚೈನ್ ಬಿಟ್ಟು ಒಂದು ಕಂಬ ಬಿಟ್ಟು ಅಲ್ಲಿ ಇನ್ಸರ್ಟ್ ಮಾಡಬೇಕು ಫ್ರೆಂಡ್ಸ್. ಈ ಥರ ಬರುತ್ತೆ. ಮೂರು ಚೈನ್, ಫಸ್ಟ್ ಒಂದು ಕಂಬಕ್ಕೆ ಇನ್ಸರ್ಟ್ ಮಾಡಬೇಕು. ಹೀಗೆ ಎಳೆದ್ಬಿಟ್ಟು ಕಟ್ ಮಾಡಿ ಇದು ಇದನ್ನು ನಾಟ್ ಹಾಕ್ಬಿಡಿ ಫ್ರೆಂಡ್ಸ್. ಈಗ ಇನ್ನೊಂದು ಸ್ಟೆಪ್ ಹಾಕೋಣ. ಎಂಡಿಂಗ್ not ಹಾಕೊಳ್ಳಿ. ಒಂದು ಯೆಲ್ಲೋ ಕಲರ್ ಇದೆಯಲ್ವಾ, ಇಲ್ಲೇನೆ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೂರು ಚೈನ್ ಹಾಕಿ ಲಾಕ್ ಇದೆಯಲ್ವಾ, ಲಾಕ್ ಮೇಲೆ ಲಾಕ್, ಮೂರು ಚೈನ್ ಲಾಕ್ ಮೇಲೆ ಲಾಕ್ ಮಾಡೋಣ ಫ್ರೆಂಡ್ಸ್. ಸೂಜಿ ಮೇಲೆ ದಾರ ತಗೊಳ್ಳಿ. ಮೊದಲನೇ ಕಂಬ ಇದೆಯಲ್ವಾ ಗ್ಯಾಪು, ಈ ಗ್ಯಾಪಲ್ಲಿ ಹೋಗಿ ಎರಡರಲ್ಲೊಂದು ಎರಡರಲ್ಲಿ ಒಂದು ಮಾಡಿ ಒಂದು ಕಂಬ ಆಯಿತು ಫ್ರೆಂಡ್ಸ್. ಮೂರು ಚೈನ್ ಹಾಕೊಳ್ಳಿ. ಈಗ ನಾವು ಎಲ್ಲಿ ಕಂಬ ಮಾಡಿದ್ದೀವಲ್ಲ ಫ್ರೆಂಡ್ಸ್, ಸಿಂಗಲ್ ಕ್ರೋಶ ಪರ್ಪಲ್ ದಾರನೇ ಜರುಗಿಸ್ಬಿಟ್ಟು ಇಲ್ಲೇ ಇದೇ ಜಾಗದಲ್ಲೇ ಆ ಕಂಬದ ಮಧ್ಯೆನೇ ಒಂದು ಪಿಕಾಟ್ ಸ್ಟಿಚ್ಚು, ಸೂಜಿ ಮೇಲೆ ದಾರ, ಎರಡು ಕಂಬ ಬಿಟ್ಟು ಎತ್ಕೊಳ್ಳಿ ಫ್ರೆಂಡ್ಸ್. ಎರಡರಲ್ಲೊಂದು ಎರಡರಲ್ಲೊಂದು, ಮೂರು ಚೈನ್, ಟೂ ತ್ರೀ.
ಪಿಕಾಟ್ ಸ್ಟಿಚ್. ಮತ್ತು ಸೂಜಿ ಮೇಲೆ ದಾರ, ಎರಡು ಚೈನ್ ಬಿಟ್ಟು, ಎರಡು ಕಂಬ ಬಿಟ್ಟು, ಎರಡರಲ್ಲೊಂದು ಎರಡರಲ್ಲೊಂದು, ಒನ್ ಮೂರು ಚೈನ್, ಟೂ ತ್ರೀ ಮೂರು ಚೈನ್. ಈ ಗ್ಯಾಪನ್ನ ಮಧ್ಯೆ ಹೋಗಿ ತಗೊಳ್ಳಿ ಫ್ರೆಂಡ್ಸ್. ಸೂಜಿ ಮೇಲೆ ದಾರ, ಎರಡರ ಮಧ್ಯೆ ಹೋಗಿ, ಎರಡು ಕಂಬದ ಮಧ್ಯೆ ಹೋಗಿ ದಾರ ತಗೊಳ್ಳಿ. ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಮೂರು ಚೈನ್ ಹಾಕೊಳ್ಳಿ. ಮತ್ತು ಅದೇ ಕಂಬದ ಮಧ್ಯೆ ಪಿಕಾಟ್ ಸ್ಟಿಚ್ಚು ಫ್ರೆಂಡ್ಸ್. ಸೂಜಿ ಮೇಲೆ ದಾರ, ಎರಡು ಕಂಬದ ಮಧ್ಯೆ ಹೋಗಿ ದಾರ ತಗೊಳ್ಳಿ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಮೂರು ಚೈನ್ ಹಾಕೊಳ್ಳಿ. ಮತ್ತು ಅದೇ ಕಂಬದ ಮಧ್ಯೆ ಪಿಕಾಟ್ ಸ್ಟಿಚ್ಚು ಫ್ರೆಂಡ್ಸ್. ಸೂಜಿ ಮೇಲೆ ದಾರ, ಲಾಸ್ಟ್ ಒಂದು ಇದೆಯಲ್ಲ ಫ್ರೆಂಡ್ಸ್, ಆ ಕಂಬದ ಮಧ್ಯೆ ಹೋಗಿ ಎರಡರಲ್ಲಿ ಒಂದು ಮಾಡಿ, ಎರಡರಲ್ಲಿ ಒಂದು ಮಾಡಿ, ಮೂರು ಚೈನ್ ಹಾಕೊಳ್ಳಿ. ಅದೇ ಕಂಬದ ಮಧ್ಯೆ ಲೂಫ್ ತಗೊಳ್ಳಿ, ಪಿಕಾಟ್ ಸ್ಟಿಚ್ಚು. ಮತ್ತು ಇಲ್ಲಿ ಲಾಕ್ ಇದೆಯಲ್ವಾ, ಈ ಲಾಕ್ ಮೇಲೆ ಒಂದು ಲಾಕ್ ಮಾಡ್ಕೊಳ್ಳಿ. ಒನ್ ಟೂ ಎರಡು ಚೈನ್, ಎರಡೇ ಚೈನ್ ಇಡ್ಸೋದು ಫ್ರೆಂಡ್ಸ್. ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಸೂಜಿ ಮೇಲೆ ದಾರ, ಫಸ್ಟ್ ಒನ್ನಲ್ಲೇ ಹೋಗಿ ಲೂಫ್ ಎಳ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ. ಅದೇ ಕಂಬದ ಮಧ್ಯೆ ಹೋಗಿ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ಪಿಕಾಟ್ ಸ್ಟಿಚ್ ಆಗುತ್ತೆ ಫ್ರೆಂಡ್ಸ್. ಎರಡರಲ್ಲೊಂದು ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಮೂರು ಚೈನ್ ಹಾಕೊಳ್ಳಿ ಫ್ರೆಂಡ್ಸ್. ಮೂರು ಚೈನ್, ಅದೇ ಕಂಬದ ಮಧ್ಯೆ ಹೋಗಿ ಒಂದು ಪಿಕಾಟ್ ಸ್ಟಿಚ್. ಸೂಜಿ ಮೇಲೆ ದಾರ, ಎರಡು ಎರಡು ಕಂಬದ ಮಧ್ಯೆ ಹೋಗಿ ನೀಡಲ್ ಇಳಿಸಿ ದಾರ ತಗೊಳ್ಳಿ. ಎರಡರಲ್ಲೊಂದು ಎರಡರಲ್ಲೊಂದು, ಮೂರು ಚೈನ್, ಟೂ ತ್ರೀ ಮೂರು ಚೈನ್. ಅದೇ ಕಂಬದ ಮಧ್ಯೆ ಹೋಗಿ ಪಿಕಾಟ್ ಸ್ಟಿಚ್ಚು ಫ್ರೆಂಡ್ಸ್. ದಾರ ನೋಡ್ಕೊಳ್ಳಿ, ಗ್ಯಾಪಲ್ಲಿ ಕಂಬದ ಮಧ್ಯೆ ಹೋಗಿ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಿಂಗಲ್ ಕ್ರೋಶ ಮಾಡಿದಾಗ ಪಿಕಾಟ್ ಸ್ಟಿಚ್ ಬರ್ತದೆ. ಸೂಜಿ ಮೇಲೆ ದಾರ, ಎರಡು ಕಂಬದ ಮಧ್ಯೆ ಹೋಗಿ ಗ್ಯಾಪ್ ಮಾಡ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ಮೂರು ಚೈನ್ ಹಾಕೊಳ್ಳಿ. ಅದೇ ಕಂಬದ ಮಧ್ಯೆ ಪಿಕಾಟ್ ಸ್ಟಿಚ್.
ಮೂರು ಚೈನ್ ಮತ್ತು ಲಾಕ್ ಮೇಲೆ ಲಾಕ್, ಮತ್ತು ಎರಡು ಚೈನ್ ಹಾಕ್ಕೊಳ್ಳಿ, ಒಂದು ಲಾಕ್, ದಾರ ಎಳ್ಕೊಳ್ಳಿ, ಮೂರು ಸೇರಿಸಿ ನಾಟ್ ಹಾಕ್ಬಿಡೋಣ. ಬೀಡ್ಸ್ ಇಲ್ಲ ಅಂದ್ರೂ ತುಂಬ ಚೆನ್ನಾಗಿದೆ. ಇಪ್ಪತ್ತ ನಾಲ್ಕು ಎಳೆ ಸುತ್ತಕೊಂಡು ನಲವತ್ತೆಂಟು ಎಳೆ ದಾರ ಫ್ರೆಂಡ್ಸ್. ನಲವತ್ತೆಂಟು ಎಳೆ ದಾರನ ಕುಚ್ಚು ಕಟ್ಕೊಳ್ತಾ ಇರೋದು. ಜರಿ ಥ್ರೆಡ್ ತಗೊಂಡು ಸುತ್ಕೊಳ್ಳಿ, ಕುಚ್ಚು ಕಟ್ಕೊಳ್ಳಿ ಫ್ರೆಂಡ್ಸ್. ಒಂದು ಸೈಜಲ್ಲಿ ಕಟ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಸೂಪರಾಗಿದೆ. ಇದಕ್ಕೆ ಸ್ಟೋನ್ ಚೈನ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಹಾಕಿ ತೋರಿಸ್ತೀನಿ. ಈ ಥರ ಬರುತ್ತೆ ಸ್ಟೋನ್ ಚೈನು. ಗಮ್ ಬಂದು glue gum, fabric glue gum friends. ಈ ಥರ ಇಟ್ಬಿಟ್ಟು ಗಮ್ ಪೇಸ್ಟ್ ಮಾಡಿ ಈ ಥರ ಫ್ರೆಂಡ್ಸ್, ಈ ಥರ ಅಂಟಿಸ್ಬಿಟ್ಟು ಹೀಗೆ ಕಟ್ ಮಾಡಿ. ಹೀಗೆ ನೋಡಿ ಫ್ರೆಂಡ್ಸ್, ಹೇಗೆ ಬ್ರೈಡಲ್ ಲುಕ್ ಬಂತು ಅಂತ. ಸ್ಟೋನ್ ಚೈನ್ ಅಂಟಿಸ್ಕೊಂಡ್ರು ಚೆನ್ನಾಗಿರುತ್ತೆ, ಇಲ್ಲದೇ ಇದ್ರೂ ಚೆನ್ನಾಗಿರುತ್ತೆ. ಇಷ್ಟು ಸಮಯ ತಾಳ್ಮೆಯಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ದಯವಿಟ್ಟು ಒಂದು ಲೈಕ್ ಕೊಡಿ. Thank you.